ಆತ್ಮೀಯ ವಿದ್ಯಾರ್ಥಿಗಳಿಗೆ A B study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರ್ಗ ಕಂಡುಹಿಡಿಯುವ ಈಜಿ ಟ್ರಿಕ್ಸನ್ನು ನೋಡೋಣ. ಒಂದರಿಂದ ನೂರರವರೆಗಿನ ಯಾವುದೇ ಸಂಖ್ಯೆಯ ವರ್ಗವನ್ನು ನಾವು ಬಾಯಾಟ ಹಾಕುವ ಅವಶ್ಯಕತೆ ಇಲ್ಲ. ಅದರ ಬದಲಾಗಿ ಈಸಿಯಾಗಿ ಯಾವ ರೀತಿ ಕಂಡುಹಿಡಿಯೋದಂತ ಕರೆ ನೋಡೋಣ. ಇಲ್ಲಿ ನೋಡ್ರಿ, ಎಂಬತ್ನಾಲ್ಕರ ವರ್ಗವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ಎಂಟರ ವರ್ಗ ಎಲ್ಲರಿಗೂ ಒಂದರಿಂದ ಹತ್ತರವರೆಗಿನ ವರ್ಗಗಳ ವರ್ಗ ಸಂಖ್ಯೆಗಳು ಎಲ್ಲರಿಗೂ ಈಸಿಯಾಗಿ ಗೊತ್ತಿರುತ್ತೆ, ಹೌದಾ? ಅದೇ ರೀತಿಯಾಗಿ ಎಂಟರ ವರ್ಗ ಎಂಟರ ವರ್ಗ ಅಂತಂದಾಗ ಅರವತ್ನಾಲ್ಕು ಅಂತ ಎಲ್ಲರಿಗೂ ಗೊತ್ತು, ಹೌದಾ? ನಾಲ್ಕರ ವರ್ಗ ಎಷ್ಟು? ಹದಿನಾರು. ಹದಿನಾರನ್ನ ಈ ರೀತಿಯಾಗಿ ಬರೋದು. ನೆಕ್ಸ್ಟು ಎಂಟು ನಾಲ್ಕಲೆ ಮೂವತ್ತೆರಡು, ಮೂವತ್ತೆರಡು ಎರಡಲೆ ಅರವತ್ನಾಲ್ಕು. ಅರವತ್ನಾಲ್ಕನ್ನ ಇದು ಒಂದು ಪ್ಲೇಸನ್ನು ಬಿಟ್ಟು ಇಲ್ಲಿ ಬರ್ಕೋಬೇಕು. ಬರ್ಕೊಂಡು ನೆಕ್ಸ್ಟ್ ಇದನ್ನು ಕೂಡಿಸ್ಬೇಕು. ಆರು ಒಂದು ನಾಲ್ಕು ಐದು, ನಾಲ್ಕು ಆರು ಹತ್ತು, ಆರು ಒಂದು ಏಳು, ಏಳು ಸಾವಿರದ ಐವತ್ತಾರು ಅಂತಕ್ಕಂಥದ್ದು ಎಂಬತ್ನಾಲ್ಕರ ವರ್ಗವಾಗಿರುತ್ತೆ. ಈಗ ತೊಂಬತ್ತೆರಡರ ವರ್ಗವನ್ನು ನೋಡೋಣ. ಒಂಬತ್ತರ ವರ್ಗ ಎಲ್ಲರಿಗೂ ಗೊತ್ತದ. ಒಂಬತ್ತರ ವರ್ಗ ಎಂಬತ್ತೊಂದು, ಎರಡರ ವರ್ಗ ನಾಲ್ಕಾಗುತ್ತೆ. ಅದನ್ನು ನಾಲ್ಕು ಅಂತ ಬರಿಬಾರ್ದು, ಅದನ್ನು ಜೀರೋ ನಾಲ್ಕು ಅಂತ ಬರಿಬೇಕು. ನೆಕ್ಸ್ಟ್ ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟೆರಡಲೆ ಮೂವತ್ತಾರು. ಈ ಪ್ಲೇಸನ್ನು ಬಿಟ್ಟು ಇಲ್ಲಿ ಮೂವತ್ತಾರನ್ನು ಬರಿಬೇಕು. ಈಗ ನಾಲ್ಕು ಆರು ನಾಲ್ಕು ಎಂಟು, ಇದು ತೊಂಬತ್ತೆರಡರ ವರ್ಗ ಆಗಿರುತ್ತೆ. ಇದೇ ರೀತಿಯಾಗಿ ಎಪ್ಪತ್ತೆರಡರ ವರ್ಗವನ್ನು ನೀವು ಕಂಡುಹಿಡಿದು ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಇದೇ ರೀತಿಯಾಗಿರ್ತಕ್ಕಂಥ ಈಜಿ ಟ್ರಿಕ್ಸ್ಗಾಗಿ A B study area YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.